ಆ ಗುರುಪೀಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 2 ದಿನಗಳ ಕಾಲ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ. ಜಾತ್ರೆಯ ಜೊತೆಗೆ ಶ್ರೀಮಠದ 28ನೇ ವರ್ಷದ ವಾರ್ಷಿಕೋತ್ಸವ, ಸ್ವಾಮೀಜಿಯವರ 19ನೇ ವರ್ಷದ ಪುಣ್ಯಾರಾಧನೆ ಹಾಗೂ ಸ್ವಾಮೀಜಿಯವರ 18ನೇ ವರ್ಷದ ಪಟ್ಟಾಧಿಕಾರದ ಮಹೋತ್ಸವ ಹಮ್ಮಿಕೊಳ್ಳಲಾಗಿದ್ದು ವಿವಿಧ ಗೋಷ್ಠಿಗಳು ನಡೆಯಲಿವೆ. ಹಾಗಿದ್ದರೆ ಯಾವುದು ಆ ಮಠ, ಇರೋದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಫೆಬ್ರವರಿ 8 ಹಾಗೂ 9ರಂದು 8ನೇ ವರ್ಷದ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವ. davanagere ಜಿಲ್ಲೆಯ harihara ತಾಲೂಕಿನ ರಾಜನಹಳ್ಳಿಯಲ್ಲಿರುವ ವಾಲ್ಮೀಕಿ ಗುರುಪೀಠ. ಮಹರ್ಷಿ ವಾಲ್ಮೀಕಿ ಜಾತ್ರಾ ಸಮಿತಿಯ ಅಧ್ಯಕ್ಷರಾಗಿ ಶಾಸಕ ಬಸನಗೌಡ ದದ್ದಲ್ ಆಯ್ಕೆ. davanagere ಜಿಲ್ಲೆಯ harihara ತಾಲೂಕಿನ ರಾಜನಹಳ್ಳಿಯಲ್ಲಿರುವ ವಾಲ್ಮೀಕಿ ಗುರುಪೀಠದಲ್ಲಿ ಫೆಬ್ರವರಿ 8 ಹಾಗೂ 9ರಂದು 8ನೇ ವರ್ಷದ ಮಹರ್ಷಿ ವಾಲ್ಮೀಕಿ ಜಾತ್ರೆ ಹಾಗೂ ಶ್ರೀಮಠದ 28ನೇ ವರ್ಷದ ವಾಲ್ಮೀಕೋತ್ಸವ, ಲಿಂಗೈಕ್ಯ ಜಗದ್ಗುರು ಶ್ರೀ ಪುಣ್ಯಾನಂದಪುರಿ ಮಹಾಸ್ವಾಮೀಜಿಯವರ 19ನೇ ವರ್ಷದ ಪುಣ್ಯಾರಾಧನೆ ಹಾಗೂ ಶ್ರೀ ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮೀಜಿಯವರ 18ನೇ ವರ್ಷದ ಪಟ್ಟಾಧಿಕಾರ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ. ಮಹರ್ಷಿ ವಾಲ್ಮೀಕಿ ಜಾತ್ರೆಯ ಹಿನ್ನೆಲೆಯಲ್ಲಿ ರಾಜನಹಳ್ಳಿಯಲ್ಲಿರುವ ವಾಲ್ಮೀಕಿ ಗುರುಪೀಠದಲ್ಲಿಂದು ಪೂರ್ವ ಸಿದ್ಧತಾ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಪ್ರಸನ್ನಾನಂದ ಸ್ವಾಮೀಜಿ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಸಮಾಜದ ಸಂಸದರು, ಶಾಸಕರು, ಮುಖಂಡರು ಪಾಲ್ಗೊಂಡಿದ್ದು, ಈ ಬಾರಿಯ ವಾಲ್ಮೀಕಿ ಜಾತ್ರಾ ಸಮಿತಿಯ ಅಧ್ಯಕ್ಷರನ್ನಾಗಿ ರಾಯಚೂರು ಗ್ರಾಮೀಣ ಶಾಸಕ, ಕರ್ನಾಟಕ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಸನಗೌಡ ದದ್ದಲ್ ಅವರನ್ನ ಆಯ್ಕೆ ಮಾಡಲಾಗಿದೆ. ಈಗಾಗಲೇ ರಾಜ್ಯದ 28 ಜಿಲ್ಲಾ ಕೇಂದ್ರಗಳಲ್ಲಿ ಜಾತ್ರೆಯ ಕುರಿತು ಪೂರ್ವ ಸಿದ್ಧತಾ ಸಭೆಗಳನ್ನು ಮಾಡಲಾಗಿದ್ದು, ಇನ್ನು 3 ಜಿಲ್ಲೆಗಳು ಮಾತ್ರ ಬಾಕಿ ಉಳಿದಿದ್ದು, ಜನಜಾಗೃತಿ ಜಾತ್ರೆಗೆ ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಸ್ವಾಮೀಜಿ ಮನವಿ ಮಾಡಿದ್ದಾರೆ.
ತನ್ನ ಆತ್ಮ ಕಲ್ಯಾಣವನ್ನು ಮಾಡಿಕೊಳ್ಳೋದ್ರ ಜೊತೆಗೆ ಲೋಕ ಕಲ್ಯಾಣಾರ್ಥಕವಾಗಿ ರಾಮಾಯಣ ಮಹಾಕಾವ್ಯನ ರಚನೆ ಮಾಡಿರ್ತಕ್ಕಂಥ ಮಹಾನ್ ದಾರ್ಶನಿಕ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಅಂತಹ ಪುಣ್ಯಾತ್ಮನ ಹೆಸರಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ davanagere ಜಿಲ್ಲೆ harihara ತಾಲೂಕು ರಾಜನಹಳ್ಳಿಯಲ್ಲಿ ಫೆಬ್ರವರಿ 2, 1998ರಲ್ಲಿ ಅಂದಿನ ಮಾಜಿ ಸಚಿವರಾಗಿರ್ತಕ್ಕಂತಹ ನಮ್ಮ ಚಳ್ಳಕೆರೆಯ ಮಾಜಿ ಸಚಿವರಾಗಿರ್ತಕ್ಕಂಥ ಗೌರವಾನ್ವಿತ ಟಿ ತಿಪ್ಪೇಸ್ವಾಮಿಯವರ ಮುಂದಾಳತ್ವದಲ್ಲಿ ಲಿಂಗೈಕ್ಯ ಪರಮಪೂಜ್ಯ ಶ್ರೀ ಪುಣ್ಯಾನಂದಪುರಿ ಮಹಾಸ್ವಾಮೀಜಿಯವರನ್ನು ಪಟ್ಟಾಭಿಷೇಕ ಮಾಡಲಾಯಿತು. ಪರಮಪೂಜ್ಯ ಶ್ರೀ ಪುಣ್ಯಾನಂದಪುರಿ ಮಹಾಸ್ವಾಮೀಜಿಯವರು 98ರಿಂದ 2007ರವರೆಗೆ ಸುಮಾರು 9 ವರ್ಷಗಳ ಕಾಲ ಹಳ್ಳಿಗೆ ಏಕರಾತ್ರಿ ಪಟ್ಟಣಕ್ಕೆ ಪಂಚರಾತ್ರಿ ಅನ್ನೋ ಹಾಗೆ ಒಬ್ಬ ಚರಜಂಗಮರಾಗಿ ಈ ಅಸಂಘಟಿತ ಸಮುದಾಯವನ್ನು ಸಂಘಟನೆಯನ್ನು ಮಾಡಿರ್ತಕ್ಕಂಥ ಕೀರ್ತಿ ಲಿಂಗೈಕ್ಯ ಪರಮ ಪೂಜ್ಯ ಶ್ರೀ ಪುಣ್ಯಾನಂದಪುರಿ ಮಹಾಸ್ವಾಮೀಜಿಯವರೇ ಸಲ್ತದೆ. ಇದೇ ನಮ್ಮ davanagere ಹತ್ತಿರ ಕರೂರು ಗ್ರಾಮದಲ್ಲಿ ಪಾದಪೂಜೆಯನ್ನು ಮುಗಿಸ್ಕೊಂಡು ಮಠಕ್ಕೆ ಬರುವಂಥ ಸಂದರ್ಭದಲ್ಲಿ ರೈಲ್ವೆ ಅಪಘಾತಕ್ಕೆ ವಿಧಿವಶರಾದರು. ತದನಂತರ ಈಗಿನ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿಯವರ ಮುಂದಾಳತ್ವದಲ್ಲಿ ಶ್ರೀಮಠದ ಎಲ್ಲ ಧರ್ಮದರ್ಶಿಗಳು ಮತ್ತು ಸಮಾಜದ ಬಂಧುಗಳು 14/10/2008ರಲ್ಲಿ ಶ್ರೀಮಠದಲ್ಲಿ ನಮ್ಮನ್ನು ಪಟ್ಟಾಭಿಷೇಕ ಮಾಡಲಾಯಿತು. ಅಲ್ಲಿಂದ ಇಲ್ಲಿಯವರೆಗೆ ಬಹುತೇಕ ಈ ನಾಡಿನಲ್ಲಿ ನಾವು ಪ್ರವಾಸವನ್ನು ಮಾಡುವಂಥ ಸಂದರ್ಭದಲ್ಲಿ ಭಕ್ತರ ಕೋರಿಕೆಯ ಮೇರೆಗೆ ಮಕ್ಕಳ ಮದುವೆಗೆ ಕರೆಸುವಂಥದ್ದು, ಒಂದು ಹೊಸ ಮನೆ ಕಟ್ಟಿದರೆ ಗೃಹ ಪ್ರವೇಶಕ್ಕೆ ಕರೆಸುವಂಥದ್ದು, ದೇವಸ್ಥಾನದ ಉದ್ಘಾಟನೆಗಳಿಗೆ, ಮಹರ್ಷಿ ವಾಲ್ಮೀಕಿ ಜಯಂತಿಗಳಿಗೆ, ಕಾರ್ಯಾಗಾರ ಅಂತ ಕಾರ್ಯಕ್ರಮಗಳಿಗೆ ಹೋಗಿ ಬರುವಂಥ ಸಂದರ್ಭದಲ್ಲಿ ಬಹುತೇಕ ನನ್ನ ಸಮುದಾಯದ ಅನೇಕ ಹಿರಿಯರು, ಸ್ವಾಮೀಜಿ, ನಾವು ರಾಜ್ಯಾದ್ಯಂತ ಪ್ರತಿ ವರ್ಷಕ್ಕೊಂದು ಸಾರಿ ನಮ್ಮ ನಮ್ಮ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ನಾವೆಲ್ಲರೂ ಕೂಡ ಅಕ್ಟೋಬರ್ ತಿಂಗಳಲ್ಲಿ ಬರ್ತಕ್ಕಂಥ ಮಹರ್ಷಿ ವಾಲ್ಮೀಕಿ ಜಯಂತಿ ಬಂದಾಗ ನಾವೆಲ್ಲರೂ ಕೂಡ ಜಾಗೃತರಾಗ್ತೀವಿ, ಸಂಘಟಿತರಾಗ್ತೀವಿ, ಒಗ್ಗಟ್ಟಾಗ್ತೀವಿ. ಹಾಗೆಯೇ ಕರ್ನಾಟಕ ಸರ್ಕಾರವೂ ಸಹ ಪ್ರತಿ ವರ್ಷ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಸಾರ್ವಜನಿಕವಾಗಿ ಸಾರ್ವತ್ರಿಕವಾಗಿ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಸಹಕಾರವನ್ನು ನೀಡಿ ವಾಲ್ಮೀಕಿ ಜಯಂತಿಯನ್ನು ಮಾಡ್ತೀವಿ.
ಮಹರ್ಷಿ ವಾಲ್ಮೀಕಿ ಜಾತ್ರೆಯು ಫೆಬ್ರವರಿ 8 ಹಾಗೂ 9 2 ದಿನಗಳ ಕಾಲ ನಡೆಯಲಿದ್ದು, ಫೆಬ್ರವರಿ 8ರಂದು ಬೆಳಗ್ಗೆ 7 ಗಂಟೆಗೆ ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ರಾಜನಹಳ್ಳಿಯಿಂದ ಮಠದವರೆಗೆ ಶ್ರೀ ಮಹರ್ಷಿ ವಾಲ್ಮೀಕಿ ಭಾವಚಿತ್ರದ ಮೆರವಣಿಗೆ ನಡೆಯಲಿದೆ. ಬೆಳಗ್ಗೆ 8 ಗಂಟೆಗೆ ಮಹರ್ಷಿ ವಾಲ್ಮೀಕಿ ಧ್ವಜಾರೋಹಣ ನಡೆಯಲಿದ್ದು, 8:30ಕ್ಕೆ ಸರ್ವಧರ್ಮ ಸಾಮೂಹಿಕ ವಿವಾಹ ಮಹೋತ್ಸವ ನಡೆಯಲಿದೆ. 9 ಗಂಟೆಗೆ ಬುಡಕಟ್ಟು ವಸ್ತು ಪ್ರದರ್ಶನ, 9:30ಕ್ಕೆ ಉದ್ಯೋಗ ಮೇಳ, 10 ಗಂಟೆಗೆ ಕೃಷಿ ಮೇಳ ಉದ್ಘಾಟನೆಗೊಳ್ಳಲಿವೆ. ಬೆಳಗ್ಗೆ 10:30ರಿಂದ 12 ಗಂಟೆಯವರೆಗೆ ಮಹಿಳಾ ಗೋಷ್ಠಿ, 12:30ರಿಂದ 2ರವರೆಗೆ ನೌಕರರ ಗೋಷ್ಠಿ, 2:30ರಿಂದ 4 ಗಂಟೆಯವರೆಗೆ ವೈದ್ಯರ ಗೋಷ್ಠಿ, 4:30ರಿಂದ 6 ಗಂಟೆಯವರೆಗೆ ವಕೀಲರ ಗೋಷ್ಠಿ ನಡೆಯಲಿದ್ದು, ಸಂಜೆ 6 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದ್ದು, ರಾತ್ರಿ 10:30ಕ್ಕೆ ಹಾಸನ ಜಿಲ್ಲಾ ವಾಲ್ಮೀಕಿ ಕಲಾ ತಂಡದಿಂದ ಸಂಪೂರ್ಣ ರಾಮಾಯಣ ನಾಟಕ ಪ್ರದರ್ಶನ ನಡೆಯಲಿದೆ.
ನಿಮಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಮಾತನಾಡಿದ ನಂತರ ಗುರುಗಳು ಸ್ವಲ್ಪ ಪ್ರವಚನ ಆದ ನಂತರ, ಆಶೀರ್ವಚನ ಆದಮೇಲೆ ನಾವು ಪ್ರೆಸ್ನಲ್ಲಿ ಏನು ಜಾತ್ರೆಗಳದಲ್ಲ ಅಂತೇಳಿ ಇನ್ನೂ ಸ್ವಲ್ಪ ಕೆಲವು ಮಂದಿ ಮೀಡಿಯಾದವರು ಮಿತ್ರರು ಬರೋದಿದ್ದಾರಂತ. ಹಾಗಾಗಿ ಅದಾದ ನಂತರ ನಿಮಗೆ ಏನು ಜಾತ್ರೆಯ ಪೂರ್ವ ಸಿದ್ಧತೆಗಳ ಬಗ್ಗೆ ಇದೆಲ್ಲವನ್ನು ತಯಾರಿಸಿದ್ದೀವಿ. ಆ ಕಾಪಿಗಳನ್ನು ಕೂಡ ಆಮೇಲೆ ಪ್ರೆಸ್ ಮೀಟ್ ಆದಮೇಲೆ ಅದನ್ನು ನಿಮಗೆ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಬಂಧುಗಳು, ಈಗಾಗಲೇ ಪ್ರತಿ ವರ್ಷದಂತೆ 8ನೇ ವರ್ಷದ ಈ ಜಾತ್ರೆ ಮಹೋತ್ಸವದ ಅಧ್ಯಕ್ಷನಾಗಿ ನನ್ನನ್ನು ಬೆಳಗಾವಿ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ನನ್ನ ಅಧ್ಯಕ್ಷರು ಮತ್ತು ಸಂಚಾಲಕರಾಗಿ ನಮ್ಮ ಪಂಪಾಪತಿಯವರನ್ನು ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ನನ್ನ ಸಮಾಜದ ಮುಖಂಡರುಗಳಾದಂತಹ ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತು ಎಲ್ಲ ಹಿರಿಯ ಸಚಿವರು, ರಾಜಣ್ಣವರು ಇರ್ಬೋದು, ಎಲ್ಲ ಸಚಿವರು ಮತ್ತು 15 ಜನ ರಿಸರ್ವ್ ಗೆದ್ದಂಥ ಶಾಸಕರುಗಳು, 3 ಜನ ಜನರಲ್ ಗೆದ್ದಂಥ ಶಾಸಕರುಗಳು ಮತ್ತು 3 ಜನ ಸಂಸದರು, ಒಬ್ಬ ವಿಧಾನ ಪರಿಷತ್ತಿನ ಸದಸ್ಯರು ಒಟ್ಟಾಗಿ ಸೇರಿ ನಾವು ಸಭೆಯನ್ನು ಮಾಡಿದ ನಂತರ ಇವತ್ತು ಜಾತ್ರೆಯ ಪೂರ್ವ ಸಿದ್ಧತೆಗಳ ಬಗ್ಗೆ ಕೂಡ ನಾವು ಅಲ್ಲಿ ಸಂಪೂರ್ಣವಾಗಿ ಚರ್ಚೆಗಳನ್ನು ಮಾಡಿದ್ವಿ. ಅದಾದ ನಂತರ ಇವತ್ತಿನ ಸಭೆಯಲ್ಲಿ ಕೂಡ ಬಹಳಷ್ಟು ನನ್ನ ಶಾಸಕರುಗಳು ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲರೂ ಮತ್ತು ಒಟ್ಟಾಗಿ bengaluru ಲ್ಲಿ ಕೂಡ ಒಂದು ಸಭೆಗಳನ್ನು ನಾವು ಮಾಡುವಂಥವ್ರು ಇದ್ದೀವಿ. ಈಗಾಗಲೇ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮತ್ತು ವಿವಿಧ ಅಧ್ಯಕ್ಷರುಗಳಾಗಿ ಪ್ರತಿ ವರ್ಷದಲ್ಲಿ ಏನು ನಮ್ಮ ಜಾತ್ರೆಯನ್ನು ಅಂದರೆ ಜನರ ಜಾಗೃತಿಯಾಗಿ ಜಾತ್ರೆಯನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಜನರು ಜಾಗೃತಿಯಾಗಿ ಆಗಬೇಕು ಮತ್ತು ಇಲ್ಲಿ ನಡೆಯುವಂಥ ಪ್ರತಿಯೊಂದು ಗೋಷ್ಠಿಗಳನ್ನು ಮುಂದಿನ ಪೀಳಿಗೆಗೆ ಮತ್ತು ನಮಗೂ ಕೂಡ ಅವೆಲ್ಲವನ್ನ ಸಂಪೂರ್ಣವಾಗಿ ಕೆಳಮಟ್ಟದ ಗ್ರಾಮೀಣ ಪ್ರದೇಶದವರೆಗೂ ಏನು ಸಮಾಜದಲ್ಲಿರುವಂತಹ ಉನ್ನತ ವ್ಯಕ್ತಿಗಳು ಯಾರಿದ್ದಾರೆ, ನಮ್ಮ ಅಧಿಕಾರಿಗಳು ಯಾರಿದ್ದಾರೆ, ಜನಪ್ರತಿನಿಧಿಗಳು ಯಾರಿದ್ದಾರೆ ಮತ್ತು ವಿವಿಧ ಸಾಧನೆಗೈದಂಥ ವ್ಯಕ್ತಿಗಳು ಯಾರಿದ್ದಾರೆ, ಅವರೆಲ್ಲರನ್ನು ಕೂಡ ಒಟ್ಟಾಗಿ ಪಕ್ಷಾತೀತವಾಗಿ ಒಂದು ವೇದಿಕೆಯನ್ನು, ಅದು ನಮ್ಮ ಕುಲ ದೈವದ ಮಠದಲ್ಲಿ ನಾವು ಸೇರೋದಕ್ಕೆ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಗುರುಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ನಾವ್ಯಾರು ಕೂಡ ಒಟ್ಟಿಗೆ ಸೇರೋದಕ್ಕೆ ಬಹಳ ಅಪರೂಪವಾದದ್ದು. ಹಾಗಾಗಿ ಪಕ್ಷಾತೀತವಾಗಿ ಸೇರಿ ಮತ್ತು ಎಲ್ಲ ವಿಚಾರಗೋಷ್ಠಿಗಳನ್ನು ಕೂಡ ನಮ್ಮ ಸಮಾಜಕ್ಕೆ ಮುಟ್ಟಿಸುವಂಥದ್ದು ಕೂಡ ನಾವು ಮಾಡ್ತಾ ಇದ್ವಿ. ಆ ನಿಟ್ಟಿನಲ್ಲಿ ಒಂದು ಜಾತ್ರೆ. ಹಾಗಾಗಿ ಆ ಜಾತ್ರೆಯಲ್ಲಿ ಹಲವಾರು ವಿಷಯಗಳನ್ನು ನಾವು ಇಲ್ಲಿಂದ ಸಂಗ್ರಹ ಮಾಡ್ಕೊಂಡು ಹೋಗಿ ಮುಂದಿನ ದಿನಗಳಲ್ಲಿ ಆ ಕೆಲಸ ಮಾಡೋದಕ್ಕೆ ಒಂದು ಪ್ರೇರಣೆ ಆಗ್ತದೆ.
ಫೆಬ್ರವರಿ 9ರಂದು ಬೆಳಗ್ಗೆ 6 ಗಂಟೆಗೆ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಬೆಳಗ್ಗೆ 7 ಗಂಟೆಯಿಂದ 8:30ರವರೆಗೆ ಗುರುಗಳ ದರ್ಶನದ ವ್ಯವಸ್ಥೆ ಮಾಡಲಾಗಿದೆ. ಬೆಳಗ್ಗೆ 9 ಗಂಟೆಗೆ ಶ್ರೀ ಮಹರ್ಷಿ ವಾಲ್ಮೀಕಿ ರಥೋತ್ಸವ ನಡೆಯಲಿದ್ದು, ಸರ್ವಧರ್ಮಗಳ ಮಠಾಧೀಶರು ರಥೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದು, ಹೆಲಿಕಾಪ್ಟರ್ ಮೂಲಕ ರಥಕ್ಕೆ ಪುಷ್ಪಾರ್ಚನೆ ಹಮ್ಮಿಕೊಳ್ಳಲಾಗಿದೆ. ರಥೋತ್ಸವದ ಬಳಿಕ ಬೆಳಗ್ಗೆ 9 ಗಂಟೆಯಿಂದ 11:30ರವರೆಗೆ ಧರ್ಮಸಭೆ ಹಮ್ಮಿಕೊಳ್ಳಲಾಗಿದ್ದು, 12 ಗಂಟೆಗೆ ಜನಜಾಗೃತಿಗಾಗಿ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದ್ದು, CMSiddaramaiah ಉದ್ಘಾಟನೆ ಮಾಡಲಿದ್ದು, ಉಪಮುಖ್ಯಮಂತ್ರಿ dk shivakumar ಸೇರಿದಂತೆ ಸಚಿವ ಸಂಪುಟದ ಸಚಿವರು, ವಿರೋಧ ಪಕ್ಷದ ನಾಯಕರು, ಶಾಸಕರು, ಸಂಸದರು, ಹಾಲಿ ಹಾಗೂ ಮಾಜಿ ಶಾಸಕರು, ಸಮಾಜದ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದು, ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಇಬ್ಬರಿಗೆ ಮಹರ್ಷಿ ವಾಲ್ಮೀಕಿ ರತ್ನ ಹಾಗೂ ಮದಕರಿ ನಾಯಕ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು.
ಮತ್ತು ಜಾತ್ರೆಯ 2 ದಿನ ನಡೆಯುವಂಥ ಜಾತ್ರೆಯಲ್ಲಿ ಏನು ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ಬೇಕಾದಂಥ ನಮ್ಮ ಸಮಾಜಕ್ಕೆ ಸರ್ಕಾರಗಳಿಂದ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅಲ್ಲಿಂದ ಬರುವಂಥ ಸೌಲಭ್ಯಗಳಾಗಿರ್ಬೋದು ಮತ್ತು ಮುಂದಿನ ರಾಜಕೀಯ ಭವಿಷ್ಯಕ್ಕಾಗಿರ್ಬೋದು, ಎಲ್ಲವನ್ನ ಒಂದು ಜಾತ್ರೆಯಲ್ಲಿ ಅಂತಿಮವಾಗಿ ಒಂದು ರೆಸಲ್ಯೂಷನ್ ಅನ್ನು ಮಾಡಿ ಸಂಬಂಧಪಟ್ಟ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಮತ್ತು ಉಪಮುಖ್ಯಮಂತ್ರಿಗಳಿಗೂ ಮತ್ತು ವಿರೋಧ ಪಕ್ಷದ ನಾಯಕರುಗಳಿಗೂ ಮತ್ತು ಕೇಂದ್ರಕ್ಕೆ ಕಳಿಸಿಕೊಡುವಂಥದ್ದು ಕೂಡ ನಾವು ಈ ವರ್ಷ ಕೂಡ ಮಾಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ. ಯಾಕಂದ್ರೆ ಇವತ್ತು ಯಾವುದೇ ಒಂದು ಕುಟುಂಬ ಮನೆಯಲ್ಲಿ ನಾವು ಅಣ್ಣ ತಮ್ಮರಿದ್ರೆ ಹಾಗೆ ಒಬ್ಬರು ಯಾರೋ ಒಬ್ಬ ಇರಿಸ್ಕಾರ ಮಾಡ್ತಾನೆ ಅಂದ್ರೆ ಅವ್ರನ್ನ ಟೀಕೆ ಮಾಡುವಂಥವ್ರು ಕೂಡ ಇರ್ತಾರೆ. ಏನೋ ಈತ ಏನೋ ಒಂದು ಗಂಟು ಮಾಡ್ತಾನಪ್ಪ ಅಂತ ಹೇಳ್ತಾ ಇರ್ತಾರೆ, ಅಂದ್ರೆ ಸಹಜವಾಗಿ. ಆದರೆ ಇಷ್ಟೊಂದು ಒಂದು 45 ಲಕ್ಷ ಜನರು ಬಂದಿರುವಂಥ ನಮ್ಮ ಸಮಾಜದ ಒಂದು ಮಠವನ್ನ ಮಾಡಿ ಇಷ್ಟೊಂದು ಮುನ್ನಡೆಸ್ಕೊಂಡು ಹೋಗುವಂಥದಕ್ಕೆ ಏನು ಗುರುಗಳು ಮಾಡ್ತಾ ಇದ್ದಾರಲ್ಲ, ಅದು ಬಹಳ ಮಹತ್ವವಾದಂಥ ಕೆಲಸ. ಏನು ಪುಣ್ಯಾನಂದ ಮಹಾಸ್ವಾಮಿಗಳವರು ಏನು ಕುಟೀರವನ್ನು ಅಲ್ಲಿಂದ ಸ್ಥಾಪನೆಯಾಗಿ ಇವತ್ತು ಅದ್ಭುತವಾಗಿ ಇಲ್ಲಿರುವಂಥ ಫೆಸಿಲಿಟಿಗಳನ್ನು ಕೂಡ ಬಹಳಷ್ಟು ಅಸೆಟ್ಗಳನ್ನು ಇಲ್ಲಿ ಕ್ರಿಯೇಟ್ ಆಗಿದ್ದಾವೆ. ಬರುವಂಥ ದಿನಗಳಲ್ಲಿ ಲಕ್ಷಾಂತರ ಜನರಿಗೆ ಬಂದರೆ ಎಲ್ಲ ಸೌಕರ್ಯಗಳನ್ನು ಕೊಡೋದಕ್ಕೆ ಪ್ರತಿ ವರ್ಷ ಜಾತ್ರೆಯಲ್ಲಿ ಏನೇ ಅಲ್ಲಿರುವಂಥ ಭಕ್ತರಿಂದ ಬಂದಿರುವಂಥದ್ದಾಗಿರ್ಬೋದು, ಬೇರೆ ಬೇರೆಯಿಂದ ಬಂದಂಥ ಸೋರ್ಸ್ ಆಫನ್ನು ಇಲ್ಲಿ ಅಸೆಟ್ಗಳನ್ನು ಕ್ರಿಯೇಟ್ ಮಾಡುವಂಥ ಕೆಲಸವನ್ನು ಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ. ಯಾಕಂದರೆ ಟೀಕೆ ಮಾಡೋರು ಇರ್ತಾರೆ ಸಹಜವಾಗಿ. ಒಂದು ಯಾವುದೇ ಒಂದು ಮಗುವಾಗಿ ಬೆಳಿಬೇಕಾದ್ರೆ ಸುಮಾರು 25 ವರ್ಷ ಬೇಕಾಗ್ತದೆ, ಅವ್ರಿಗೆಲ್ಲ ಶಿಕ್ಷಣವನ್ನು ಪಡೆದು ಇರಬೇಕಾಗ್ತದೆ. ಆದರೆ ಒಂದು ಮಠವನ್ನು ಕೂಡ ಉತ್ತಮವಾಗಿ ಎಲ್ಲ ಲಕ್ಷಾಂತರ ಜನರಿಗೆ ಅನುಕೂಲ ಮಾಡಬೇಕಾದ್ರೆ ಬಹಳಷ್ಟು ಕಾಲಾವಕಾಶಗಳು ಕೂಡ ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಆದರೆ ಟೀಕೆಗಳು ಹಳೆದು ಹೋಗ್ತವೆ. ಏನು ಇಲ್ಲಿ ಕೆಲಸಗಳನ್ನು ಏನು ಮಾಡಿದಾರೆ ಅದನ್ನೇ ಶಾಶ್ವತವಾಗಿ ಉಳಿತದೆ. ಟೀಕೆಗಳು ಯಾವತ್ತೂ ಕೂಡ ಉಳಿಯೋದಿಲ್ಲ. ಹಾಗಾಗಿ ಯಾವುದಕ್ಕೂ ಕೂಡ ನಾವು ಸ್ವಾಮೀಜಿಯವರ ಜೊತೆಗೆ ನಾವೆಲ್ಲರೂ ಕೂಡ ಸಮಾಜದ ಇರ್ತೀವಿ. ಒಬ್ರಿಬ್ರು ಇರ್ತಾ ಇದ್ದಾರೆ, ಅದ್ರ ಬಗ್ಗೆ ನಾವು ಯಾರು ಕೂಡ ಹೇಳೋದಿಲ್ಲ, ನಮ್ಮವರೇ ಇರ್ತಾರೆ. ಹಾಗಾಗಿ ಇವತ್ತು ಮಾಡಿರುವಂಥ ಕೆಲಸಗಳ ಜೊತೆಗೆ ಬರುವಂಥ ದಿನಗಳಲ್ಲಿ ಜಾತ್ರೆಗೆ ಲಕ್ಷಾಂತರ ಜನರು ಬರ್ತಾರೆ. ಪ್ರತಿ ವರ್ಷ ತಾವೇನು ಧರ್ಮದರ್ಶಿಗಳು, ಇಲ್ಲಿರುವಂಥ ಮುಖಂಡರು ಎಲ್ಲರೂ ಕೂಡ ತಾವು ಪ್ರತಿ ವರ್ಷ ಯಾವ ರೀತಿ ಜಾತ್ರೆಗೆ ಸಹಕಾರವನ್ನು ನೀಡಿ ತಾವು ಮಾಡಿದ್ರಿ. ಇಲ್ಲಿ ಬಂದಂಥ ಲಕ್ಷಾಂತರ ಭಕ್ತರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ತಾವು ಸಂಪೂರ್ಣವಾಗಿ ತಾವು ಜವಾಬ್ದಾರಿಯನ್ನು, ನಾವು ಜಾತ್ರೆ ಸಮಿತಿ ಆಗಿರ್ಬೋದು, ಆದರೆ ಇಲ್ಲಿ ಸ್ಥಳೀಯವಾಗಿ ತಾವೇನು ಧರ್ಮದರ್ಶಿಗಳನ್ನು ಹಿಡಿದು ಇಲ್ಲಿರುವಂಥ ನಮ್ಮ ಮುಖಂಡರು ನಿಮ್ಮ ಜವಾಬ್ದಾರಿಗಳು ಜಾಸ್ತಿ ಇರ್ತದೆ. ಹಾಗಾಗಿ ಸ್ವಾಮೀಜಿಯವರ ಜೊತೆಗೆ ಮತ್ತು ಧರ್ಮದರ್ಶಿಗಳ ಜೊತೆಗೆ ನಾವೆಲ್ಲರೂ ಕೂಡ ನೀವು ನಾವು ಒಟ್ಟಾಗಿ ಕೆಲಸ ಮಾಡಿದ್ರೆ ಖಂಡಿತವಾಗಿ ಬರುವಂಥ ದಿನಗಳಲ್ಲಿ ಯಶಸ್ವಿಯಾಗಿ ಜಾತ್ರೆ ಆಗ್ತದೆ. ಮತ್ತು ಈಗ 28 ಜಿಲ್ಲೆ 30 ಜಿಲ್ಲೆಗಳನ್ನು ಈಗಾಗಲೇ ನಮ್ಮ ಗುರುಗಳು ಹೋಗಿ ಪ್ರಚಾರವನ್ನು ಮಾಡಿ ಮತ್ತು ಜಾತ್ರೆಯ ಅಂಗವಾಗಿ ತಿಳಿಸಿ ಬಂದಿದ್ದಾರೆ. ಹಾಗಾಗಿ ಸುಮಾರು ಒಂದು 180 ತಾಲೂಕುಗಳಿಗೆ ಪ್ರತಿ ವರ್ಷ ಹೋಗ್ತಾ ಇದ್ರು. ಈ ವರ್ಷ ಹೋಗಿಲ್ಲ, ಆದರೂ ಕೂಡ ನಮ್ಮ ಮೀಡಿಯಾ ಮಿತ್ರರು ಪ್ರಿಂಟ್ ಮೀಡಿಯಾ ಮತ್ತು ಏನು ಎಲೆಕ್ಟ್ರಿಕಲ್ ಮೀಡಿಯಾ ಮುಖಾಂತರ ಕೂಡ ಅವರಿಗೆ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಜನರಿಗಿನ ಜಾಗೃತಿಗಳು, ಗೋಷ್ಠಿಗಳು ಕೂಡ, ಪ್ರತಿಯೊಂದು ಗೋಷ್ಠಿ ಯಾವ ರೀತಿ ಇರ್ತದೆ, ಈ ಗೋಷ್ಠಿಯಲ್ಲಿ ಯಾಕೆ ಭಾಗವಹಿಸಬೇಕು, ಭಾಗವಹಿಸಿದ್ರೆ ನಮಗೆ ಸಿಗುವಂಥ ಅದರಲ್ಲಿಂದ ಏನು ನಮಗೆ ಅನುಭವ ಸಿಗ್ತದೆ ಅಂತೇಳಿ ಅದನ್ನು ಕೂಡ ಸವಿಸ್ತಾರವಾಗಿ ಮಠದ ಕಡೆಯಿಂದ ನಮ್ಮ ಸಂಚಾಲಕರು ಮತ್ತು ಮಠದ ಕಡೆಯಿಂದ ನಮ್ಮ ಕಡೆಯಿಂದ ಕೂಡ ಅದನ್ನು ಮೀಡಿಯಾಗಳ ಮುಖಾಂತರ ಅದನ್ನು ಕಳಿಸುವಂಥದಕ್ಕೆ ಕೂಡ ನಾವು ಮಾಡುವಂಥ ದಿನಗಳಲ್ಲಿ ಮಾಡಿದಾಗ ಮಾತ್ರ.
ಒಟ್ಟಿನಲ್ಲಿ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವಕ್ಕೆ ಇನ್ನೊಂದು ತಿಂಗಳು ಬಾಕಿ ಉಳಿದಿದ್ದು, ಈಗಾಗಲೇ ಸಕಲ ಸಿದ್ಧತೆಗಳು ಭರದಿಂದ ಸಾಗಿದ್ದು, ವಾಲ್ಮೀಕಿ ನಾಯಕ ಸಮುದಾಯದವರು ಸರ್ವ ಜನಾಂಗಗಳು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಜಾತ್ರೆ ಯಶಸ್ವಿಗೊಳಿಸಿ.